ಎರಡನೇದು ಯಾವ ರೀತಿ? ಮಂಗಗಳ ಉಪವಾಸ. ಮಂಗಗಳ ಉಪವಾಸ. ಮಂಗಗಳನ್ನ ನೋಡಿರ್ ನೀವ? ಹೆಂಗಿರ್ತಾವ? ನಮ್ಮತ್ತ ನಡ್ದಾಡ್ತಾವು? ಹಾ, ಹೆಚ್ಚು ಏನ್ ಮಾಡ್ತಾವ?
ಇಲ್ರಿ.
ತುಳುಕ್ ತುಳುಕ್ ಹುಡ್ಕ್ಯಾತ ಹೋಗ್ತಾವ. ನಾವು ಫಸ್ಟ್ ಮೂಲತಃ ಏನಿದೀವು, ನಾವು ಕೂಡ ಮಂಗ್ಯಗಳಿದ್ವಿ. ನಾವು ಮಂಗನಿಂದ ಮಾನವ ಕ್ರಮೇಣ ಸುಧಾರಣೆ ಆಕೋತ ಆಕೋತ ಏನಾಯ್ತು? ಮಂಗನಿಂದ ಮಾನವ ಆದ. ಇಲ್ಲಿ ಮಂಗಗಳೆಲ್ಲ ಸಣ್ಣ ತಲೆ ಐತಿ. ಮಂಗಗಳ ಉಪವಾಸ. ಉಪವಾಸ ಅಂದ್ರೆ ಏನಂದ್ರ ನಾವು ದಿನವಿಡೀ ಏನೂ ತಿನ್ಲಾರ್ದ ಇರುದು ಉಪವಾಸ ಅಂತ ಕರಿತೀವಿ. ದೇವ್ರ ಉಪವಾಸ ಮಾಡ್ತಾರಲ್ಲ ನಿಮ್ಮ ಮಮ್ಮಿಗಳು, ಏನ್ರ ತಿಂತಾರ? ಏನು ತಿನ್ನಲ್ಲ. ಅವತ್ತೊಂದ್ ದಿವಸ ಪೂರ್ತಿ ಉಪವಾಸ ಇರ್ತಾರ. ಅದಕ್ಕೆ ನಾವು ಏನಂತ ಕರಿತೀವಿ ಅಂದ್ರೆ ಏನು ತಿನ್ಲಾರ್ದ ಇರೋದಕ್ಕನ ಉಪವಾಸ ಅಂತ ಕರಿತೀವಿ. ಒಂದು ದೇಗುಲದ ಸಮೀಪ ಮಂಗಗಳು ವಾಸವಾಗಿದ್ದವು. ಒಂದ ದೇವಾಲಯದ ಸಮೀಪ ಮಂಗಗಳ ಗಿಡದೊಳಗ ವಾಸವಾಗಿರ್ತಾವ. ನೀವು ನೋಡ್ಬೇಕಾದ್ರೆ ಹೆಚ್ಚಾನ್ ಹೆಚ್ಚು ಮಂಗಗಳು ಎಲ್ಲಿರ್ತಾವು? ಹೆಚ್ಚಾನ್ ಹೆಚ್ಚು ಮಂಗಗಳು ಎಲ್ಲಿರ್ತಾವ?
ಕಾಡಿನಲ್ಲಿ.
ದೇವಸ್ಥಾನಗಳು ಇರ್ತಲ್ಲ, ಅಲ್ಲಿ ಹೆಚ್ಚು ಮಂಗಗಳು ವಾಸವಾಗಿರ್ತಾವ. ಯಾಕಂದ್ರ ದೇವಸ್ಥಾನಗೊಟ್ಟ ಎಲ್ಲಾರು ಏನ್ ತಂದಿರ್ತಾರೋ, ಬಾಳೆಹಣ್ಣು ತಂದಿರ್ತಾರಲ್ಲ, ಕೊಬ್ಬರಿ ಕಾಯಿ ಹೊಡಿತಾರ, ಕೊಬ್ಬರಿ ಪಟ್ಟದು ತಿನ್ಬೇಕಂತ ಹೇಳಿ ಅಲ್ಲೆಲ್ಲ ಬಂದಿರ್ತಾವ. ಬಾಳೆಹಣ್ಣು ತಿನ್ಲಾಕ, ಕೊಬ್ಬರಿ ತಿನ್ನಾಕ.
ನಮ್ಮ ಕಾಕಿ ದಿಗುಡ್ದಾಗ ಹೋಗಿದ್ದೀರಿ.
ಎಲ್ಲದು
ದಿಗುಡ್ದಾಗ ಇಲ್ಲರಿ.
ಎಲ್ಲಾ ದೇವಸ್ಥಾನದೊಳಗನು
ನಾವು ಕಾಡಲ್ಲಿ ಹೋದಾಗ ಅಲ್ಲಿ ಮಂಗ್ಯ ಇದ್ದಿದ್ರಿ, ಬಾಳಿಕೆ ತಿನ್ಸಿದ್ರಿ.
ಬಾಳೆಕಾಯಿ ನಾವ್ ಏನ್ ಕೊಟ್ರು ಹಿಂಗ್ ಕೈಲ ತಗೊಂಡ ಬಾಯಾಗ ಹೋಗ್ಕೊಂಡ್ ಬಿಡ್ತಾವ. ಇಲ್ಲಿ ಒಂದ ದೇವಸ್ಥಾನದೊಳಗ ಏನಿದ್ದು ಅಂದ್ರ ಮಂಗ್ಯಗಳ ವಾಸವಾಗಿರ್ತಾವ. ಪೂಜಾರಿ ಪ್ರತಿದಿನ ಮಂಗಗಳಿಗೆ ಬಾಳೆಹಣ್ಣನ್ನು ನೀಡುತ್ತಿದ್ದನು. ಪೂಜಾರಿ ಅಂದ್ರೆ ಯಾರಿಗೆ ಕರಿತೀವಿ ನಾವ? ದೇವಸ್ಥಾನದೊಳಗ ದೇವರ ವಿಗ್ರಹಕ್ಕೆ ಪೂಜೆ ಮಾಡುವವನಿಗೆ, ದಿನಾಲು ಪೂಜೆ ಮಾಡುವವನಿಗೆ ಏನ್ ಕರಿತೀವಿ ನಾವ? ಪೂಜಾರಿ ಅಂತ ಕರಿತೀವಿ. ದಿನಾ ಪೂಜೆ ಮಾಡುವಾಗ ಪೂಜಾರಿ ಅಂತ ಕರಿತೀವಿ. ಅಂತ ಪೂಜಾರಿ ಏನ್ ಮಾಡ್ತಿರ್ತಾನೋ, ದಿವಸ ಬಾಳೆಹಣ್ಣನ್ನ ಎಲ್ಲಾ ಮಂಗಗಳಿಗೆ ಕೊಡ್ತಿರ್ತಾನ ದಿವಸ. ನಂದಿನಿ, ಒಂದೊಂದು ದಿನ ಪೂಜಾರಿ ಮಂಗಗಳಿಗೆ ಹಣ್ಣುಗಳನ್ನು ನೀಡಲು ಆಗುತ್ತಿರಲಿಲ್ಲ. ಅವ ದಿವಸ ಕೊಡ್ತಿರ್ತಾನ. ಆದ್ರೆ ಒಂದೊಂದ್ ದಿವಸ ಮತ್ತೆ ಭಕ್ತರು ತಂದ್ರ ಕೊಡ್ಬೇಕಲ್ಲ. ಭಕ್ತರು ಬಾಳೆಹಣ್ಣು ತಂದ್ರ ದಿವಸ ಕೊಡ್ತಿರ್ತಾನು. ಒಂದೊಂದ್ ದಿವಸ ಮತ್ತೆ ಭಕ್ತರು ತಂದ್ ಕೊಡ್ಲಿಕ್ಕಂದ್ರ ಅವಾಗ ಬಾಳೆಹಣ್ಣು ಇರುದಿಲ್ಲ. ಅವತ್ತು ಒಂದೊಂದ್ ದಿವಸ ಬಿಡ್ತಿರ್ತಾನ ಕುಡುದು. ಆಗ ಮಂಗಗಳು ತಮ್ಮ ಆಹಾರವನ್ನು ತಾವೇ ಹುಡುಕಿಕೊಳ್ಳುತ್ತಿದ್ದವು. ಒಂದೊಂದ್ ದಿವಸ ಪೂಜಾರಿ ಏನ್ ಮಾಡ್ತಿರ್ತಾನಂದ್ರ ಬಾಳೆಹಣ್ಣ ಮಂಗಗಳಿಗೆ ಕೊಡ್ತಿರ್ಲಿಲ್ಲ. ಅವಾಗ ಏನ್ ಮಾಡ್ತಿರ್ತಾವ ಮಂಗ್ಯಗಳಂದ್ರ ಅವತ್ತೊಂದ್ ದಿವಸ ತಮ್ಮ ಆಹಾರವನ್ನ ತಾವ ಹುಡ್ಕೋತಿರ್ತಾವ, ಹುಡ್ಕ್ಯಾಡ್ತಿರ್ತಾವ. ಅದೊಂದು ದಿನ ಹಿರಿಯ ಮಂಗ ಒಂದು, ಮನುಷ್ಯರು ಉಪವಾಸ ವ್ರತ ಮಾಡುವಂತೆ ನಾವೇಕೆ ಮಾಡಬಾರದು ಎಂದಿತು. ಅವೆಲ್ಲಾ ಮಂಗಗಳ ಕೂಡಿ ಒಂದ ಮೀಟಿಂಗ್ ತಗೋತಾವ. ಮೀಟಿಂಗ್ ತಗೊಂಡ, ನಮ್ಗ ದಿವ್ಸ ಪೂಜಾರಿ ಏನ್ ಮಾಡ್ತಾನ, ಬಾಳೆಹಣ್ಣ ತಿನ್ನಾಕ್ ಕೊಡ್ತಾನ. ಒಂದೊಂದ್ ದಿವ್ಸ ತಿನ್ನಾಕ್ ಕೊಡೋದಿಲ್ಲ ನಾವು. ಅವಾಗ ನಾವು ಮನುಷ್ಯರ ತರ ಉಪವಾಸ ಯಾಕೆ ಮಾಡ್ಬಾರ್ದು, ನಾವು ಎಲ್ಲಾರು ಉಪವಾಸ ಮಾಡೋಣಲ್ಲ ಅಂತ ಹೇಳಿ ಏನ್ ಮಾಡ್ತಾವು, ಎಲ್ಲಾ ಮಂಗಗಳು ಮಾತಾಡ್ಕೋತಾವ.
ಎಲ್ಲಾ ಮಂಗಗಳು ಒಪ್ಪಿ ಉಪವಾಸ ವ್ರತ ಪ್ರಾರಂಭಿಸಿಯೇ ಬಿಟ್ಟವು. ಒಂದು ಹಿರಿಯ ಮಂಗ ಹೇಳಿರ್ತತಿಲ್ಲ, ಎಲ್ಲಕ್ಕಿಂತ ಹಿರಿಯ ಮಂಗ ಅಂದ್ರೆ ಏನು? ಎಲ್ಲಾಕ್ಕಿಂತ ದೊಡ್ಡ ಮಂಗ. ಅದೆಲ್ಲ ಏನ್ ಹೇಳ್ತೈತಂದ್ರ ನಾವು ಮನುಷ್ಯರ ತರ ಯಾಕೆ ಉಪವಾಸ ಮಾಡ್ಬಾರ್ದು ಅಂತ ಹೇಳ್ತೈತಿ. ಅವಾಗ ಎಲ್ಲಾ ಮಂಗಗಳು ಅದಕ್ಕೆ ಒಪ್ಕೋತಾವ. ಒಪ್ಕೊಂಡ ಅವು ಏನ್ ಮಾಡ್ತಾವು? ಉಪವಾಸ ಮಾಡಕ್ ಪ್ರಾರಂಭ ಮಾಡೇ ಬಿಡ್ತಾವ. ಸೂರ್ಯನು ನೆತ್ತಿಯ ಮೇಲೆ ಬರತೊಡಗಿದ. ಅವಕ್ಕೆ ಉಪವಾಸ ತಡ್ಕೊಳಕ್ ಆಗ್ತೈತನ? ನಮಗ ಮಧ್ಯಾಹ್ನ ತನ ಅಷ್ಟು ತಡ್ಕೋತೀವಿ, ಮಧ್ಯಾಹ್ನ ಮೇಲೆ ಸ್ವಲ್ಪ ಹಸು ಆಗ್ಲತ್ತಾವ. ಅವು ಮಂಗಗಳು ಮೊದ್ಲ ಗಳಿಗೆ ಗಳಿಗೆ ತಿಂತಿರ್ತಾವ ಹಂಗ, ಅವಕ್ ಉಪವಾಸ ಇರ್ಲಕ್ ಆಗ್ತೇನ? ಇಲ್ಲ. ಸೂರ್ಯ ನೆತ್ತಿ ಮೇಲೆ ಬರ್ತಾನ, ಉಪವಾಸ ತಡ್ಕೋತಾವ ಅವು ಮಂಗಗಳು. ನೆತ್ತಿ ಮೇಲೆ ಬಂದ ಕೂಡಲೇ, ನೆತ್ತಿ ಮೇಲೆ ಅಂದ್ರ 12 ಗಂಟೆ ಈಗ ಮ್ಯಾಲ ಬಂದಂದ್ರ ಎಷ್ಟ್ ಆಗಿರ್ತೈತಿ ಅಂದ್ರ ಹೆಚ್ಚು ಕಡಿಮೆ 12 ಒಂದರ ತನ. ಅವಾಗ ಅಲ್ಲಿಗೆ ಅವಕ್ ಏನ್ ಆಗತೈತಿ? ಹಸು ಆಗತೈತಿ. ಅಲ್ಲಿ ತನ ಉಪವಾಸ ಮಾಡ್ತಾವ ಎಲ್ಲಾರು. ಎಲ್ಲಾ ಮಂಗಗಳು ಏನ್ ಮಾಡ್ತಾವು? ಉಪವಾಸ ಮಾಡ್ತಾವ. ಆಮೇಲೆ ಸಣ್ಣಂಗಿ ಏನ್ ಆಗತೈತಿ ಅವಕ್ಕ? ಹಸು ಆಗತ್ತಾವ. ಸೂರ್ಯ ನೆತ್ತಿಯ ಮೇಲೆ ಬರತೊಡಗಿದ. ಮಂಗಗಳಿಗೆ ವಿಪರೀತ ಹಸಿವಾಗತೊಡಗಿತು. ಅವಕ್ಕ ವಿಪರೀತ ಹಸು ಆಗ್ತೊಡಗ್ತದೆ, ಬಾಳ ಹಸು ಆಗ್ಲಾತೈತಿ ಅವಕ್ಕ. ಒಂದು ಮಂಗವು ನಾವೆಲ್ಲರೂ ಪಕ್ಕದ ತೋಟದಿಂದ ಬಾಳೆಹಣ್ಣುಗಳನ್ನು ತಂದಿಡೋಣ, ನಾವ್ ಏನ್ ಮಾಡೋಣ ಅಂದ್ರ ಪಕ್ಕದ ತೋಟಕ್ಕೆ ಹೋಗಿ ಬಾಳೆಹಣ್ಣು ತಗೊಂಡ್ ಬರೋಣ ಎಲ್ಲಾರು ಸೇರಿ ಅಂತ ಹೇಳಿ ಒಂದ್ ಮಂಗ ಹೇಳ್ತೈತೆ ಅದ್ರೊಳಗೆ. ಹೌದು ಎನ್ನುತ್ತಾ ಎಲ್ಲವೂ ಪಕ್ಕದ ಬಾಳೆ ತೋಟಕ್ಕೆ ನುಗ್ಗಿ ಹತ್ತಾರು ಬಾಳೆಹಣ್ಣುಗಳನ್ನು ಕಿತ್ತು ತಂದವು. ಏನ್ ಮಾಡ್ತಾವ ಅಂದ್ರೆ ಎಲ್ಲಾ ಮಂಗಗಳು ಪಕ್ಕದ ಬಾಳೆಹಣ್ಣು ತೋಟಕ್ಕೆ ಹೋಗಿ ಎಲ್ಲಾ ಬಾಳೆಹಣ್ಣುಗಳನ್ನ ಒಂದ್ ಹತ್ತಾರು ಬಾಳೆಹಣ್ಣುಗಳನ್ನ ಕಿತ್ಕೊಂಡ್ ಬರ್ತಾವ. ಸೂರ್ಯ ತನ್ನ ಕೆಲಸ ಮುಗಿಸಿ ಹೊರಡತೊಡಗಿದ. ಒಂದು ಪುಟ್ಟ ಮಂಗವು, ದೊಡ್ಡಪ್ಪ ಬಾಳೆಹಣ್ಣು ತಂದಾಗಿದೆ, ಸುಮ್ಮನೆ ಕುಳಿತುಕೊಳ್ಳುವುದೇ, ಸುಲಿದಿಟ್ಟರೆ ಆಗದೆ. ಒಂದ್ ಪುಟ್ಟ ಮಂಗ ಏನ್ ಹೇಳ್ತೈತಂದ್ರ ನಾವು ಬಾಳೆಹಣ್ಣ ತಂದು ಇಟ್ಟಿದೀವಿ ಈಗಾಗ್ಲೇ, ಅದ್ ಸುಮ್ಮನೆ ಇಟ್ಕೊಂಡ್ ಯಾಕ್ ಕುಂಡ್ರದು, ಅದನ್ನ ಸುಲಿದ್ ಇಡೋನಿಲ್ಲ ದೊಡ್ಡಪ್ಪ ಅಂತ ಹೇಳಿ ಒಂದ ಪುಟ್ಟ ಮಂಗ ಹೇಳ್ತೈತಿ. ದೊಡ್ಡ ಮಂಗಗ ಒಂದ್ ಪುಟ್ಟ ಮಂಗ ಹೇಳ್ತೈತಿ. ಕೂಡಲೇ ಎಲ್ಲಾ ಮಂಗಗಳು ಸಿಪ್ಪೆಯ ಸುಲಿಯತೊಡಗಿದವು. ಎಲ್ಲಾ ಮಂಗಗಳು ಕೂಡಿ ಏನ್ ಮಾಡ್ತಾವು? ಸಿಪ್ಪೆ ಸುಲಿಯಕ್ ಸ್ಟಾರ್ಟ್ ಮಾಡ್ತಾವ. ಸ್ವಲ್ಪ ಸಮಯದ ಬಳಿಕ ಮತ್ತೊಂದು ಮಂಗವು ಸಿಪ್ಪೆ ತೆಗೆದು ಕೈಯಲ್ಲಿ ಇಟ್ಟುಕೊಂಡರೆ ಏನು ಚೆನ್ನ, ಬಾಯೊಳಗಿಟ್ಟರೆ ಆಗದೆ. ಅದು ಇನ್ನೊಂದ್ ಮಂಗ ಏನ್ ಮಾಡ್ತೈತಂದ್ರ ಸುಮ್ನೆ ಸಿಪ್ಪೆ ಯಾಕೆ ಸುಲಿದಿಡುದು, ಬಾಯೊಳಗೆ ಇಟ್ಕೊಂಡ್ ಕುಂಡ್ರು, ಈಗ ಟೈಮ್ ಆಗೈತಿ ಉಪವಾಸ ಮುಗಿದ ಅಂದ್ರ ಸೂರ್ಯ ಮುಳುಗಿದಂದ್ರ ಉಪವಾಸ ಮುಗಿತೈತಿ. ಅದಕ್ಕ ಹೆಂಗೋ ಸೂರ್ಯ ಮುಳುಗ್ಲಕ್ ಬಂದಾನ, ಸುಮ್ನೆ ಸುಲಿದ್ ಕೈಯಾಗ ಇಟ್ಕೊಂಡ್ ಕುಂಡ್ರನ್ ಅಂತ ಹೇಳಿ ಇನ್ನೊಂದ್ ಮಂಗ ಏನ್ ಹೇಳ್ತೈತಿ, ಬಾಯಾಗ ಇಟ್ಕೊಂಡ್ ಕುಂಡ್ರನು ಅಂತ ಹೇಳ್ತೈತ. ಆ ಹಸು ಆಗಿಬಿಡ್ತಾವ ಅವಕ್ಕ. ಕ್ಷಣ ಮಾತ್ರದಲ್ಲಿ ಎಲ್ಲವೂ ಹಾಕಿಕೊಂಡವು. ಎಲ್ಲಾ ಮಂಗಗಳು ಏನ್ ಮಾಡ್ತಾವ ಅಂದ್ರ ಎಲ್ಲಾ ಬಾಯಾಗ ಹಾಕೊಂಡ್ ಕೂತ್ಬಿಡ್ತಾವ. ಅಯ್ಯೋ, ಎಷ್ಟೊತ್ತು ಎಷ್ಟೊತ್ತು ಎಂದು ಬಾಯಲ್ಲಿ ಇಟ್ಟುಕೊಳ್ಳುವುದು, ನುಂಗಿಯೇ ಬಿಡೋಣ ಎಂದು ಹೇಳುತ್ತಾ ಎಲ್ಲವೂ ಗಬಗಬನೆ ಗುಳುಂ ಮಾಡಿಬಿಟ್ಟವು. ಏನ್ ಮಾಡ್ತಾವ ಅಂದ್ರ ಎಷ್ಟೊತ್ತು ಹಂಗ ಬಾಯಾಗ ಇಟ್ಕೊಂಡ್ ಕುಂಡ್ರದು ಬಾಳೆಹಣ್ಣ, ಗುಳುಂ ಗುಳುಂ ಅಂತ ಹೇಳಿ ಎಲ್ಲಾ ನುಂಗಿ ಬಿಡೋಣ ಅಂತ ಹೇಳಿ ಏನ್ ಮಾಡ್ತಾವು, ಇನ್ನ ಸೂರ್ಯನ ಮುಳುಗಿರ್ತಲ್ಲ, ಅವ್ ಏನ್ ಮಾಡ್ಬಿಡ್ತಾವು, ಬಾಳೆಹಣ್ಣೆಲ್ಲ ನುಂಗಿ ಬಿಡ್ತಾವ.
ಇದನ್ನೆಲ್ಲ ಗಮನಿಸುತ್ತಿದ್ದ ಹಿರಿಯ ಮಂಗ, ದೊಡ್ಡ ಮಂಗ ಏನಿರ್ತಲ್ಲ ಕದ ಇದನ್ನೆಲ್ಲ ನೋಡ್ತೈತಿ, ಉಳಿದ ಮಂಗ್ಯಾಗಳು ಏನೇನ್ ಮಾಡಿದ್ವಿ ಎಲ್ಲ ನೋಡ್ತೈತಿ.
ಹಾಂ ರೀ.
ಉಪವಾಸ ಎಂಬುದು ಮನುಷ್ಯರಿಗೆ ಬಿಟ್ಟಿದ್ದು, ನಮಗೆಲ್ಲ ಯಾಕೆ ಅದರ ಚಿಂತೆ ಎನ್ನುತ್ತಾ ತಾನು ಒಂದೆರಡು ಬಾಳೆಹಣ್ಣುಗಳನ್ನು ತಿಂದೇ ಬಿಟ್ಟಿತು. ಅದು ಏನ್ ಮಾಡ್ತೈತಿ ಹಿರಿಯ ಮಂಗ, ಉಪವಾಸ ಅನ್ನೋದು ದೊಡ್ಡವರಿಗೆ ಮನುಷ್ಯರಿಗೆ ಬಿಟ್ಟದ್ದು, ನಮ್ಮಂತವ್ರಿಗೆ ಅಲ್ಲ ಅಂತ ಹೇಳಿ ಏನ್ ಮಾಡ್ತೈತಿ, ಅದು ಒಂದೆರಡು ಬಾಳೆಹಣ್ಣ ತಿಂದೇ ಬಿಡ್ತೈತಿ.
ಹಾಂ ರೀ.
ಆಮೇಲೆ ಹೀಗೆ ಮಂಗಗಳು ತಮ್ಮ ಉಪವಾಸ ವ್ರತವನ್ನು ಅಂತ್ಯಗೊಳಿಸಿದವು. ಮಂಗ್ಯಗಳ ಏನ್ ಮಾಡಿದವು, ಈ ತರ ಉಪವಾಸವನ್ನ ಮುಗಿಸ್ಬಿಟ್ಟು. ಈ ಪಾಠ ತಿಳಿತು? ಎಷ್ಟು ತಿಳಿದೈತೆ ಅನ್ನೋದು ಪ್ರಶ್ನೆ ಕೇಳಿಲ್ಲ. ಮಂಗಗಳು ಉಪವಾಸ ಮಾಡಲು ಕಾರಣ ಏನು? ಯಾಕೆ ಹೇಳ್ತೀರಿ? ಮಂಗಗಳು ಯಾಕೆ ಉಪವಾಸ ಮಾಡಿದ್ವು?
ಸೂರ್ಯ ಮುಳುಗುತ್ತದೆ.
ಇಲ್ಲ, ಯಾಕೆ ಮಾಡಿದ್ವು ಅಂದ್ರ ಗುಡ್.
ದೊಡ್ಡ ಮನುಷ್ಯರು ನೋಡ್ರಿ ಅವರು
ನೋಡಿ, ಮನುಷ್ಯರು ಹೆಂಗ ಉಪವಾಸ ಮಾಡ್ತಾರಲ್ಲ, ನಾವ್ಯಾಕೆ ಮಾಡ್ಬಾರ್ದು ಅಂತ ಹೇಳಿ ಅವು ಕೂಡ ಏನ್ ಮಾಡಿದ್ವು, ಉಪವಾಸ ಮಾಡಿದ್ವು.
ಉಪವಾಸ ಮಾಡಿದ್ರು.
ಚಪ್ಪಾಳೆ ತಟ್ಟಿ ಕಾರ್ತಿಕ್ಗ. ಉಪವಾಸ ಮುಗಿದ ಮೇಲೆ ಮಂಗಗಳು ಊಟಕ್ಕೆ ಹೇಗೆ ಸಿದ್ಧತೆ ನಡೆಸಿದವು?
ಅವ್ರಿ ಸಣ್ಣ ಹುಡುಗ, ಸಣ್ಣ ಮಂಗ್ಯಾರಿ ಎಲ್ಲ ಸುಲಿದು ಇಡೋಣ ಬಾ.
ಏನ್ ಅಂತಂದ್ರ ಒಂದ್ ಮಂಗ ಏನ್ ಮಾಡ್ತಿ, ಹೆಂಗ್ ಸಿದ್ಧತೆ ಮಾಡ್ಕೊಂಡು ಅಂದ್ರವ ಪಕ್ಕದ ತೋಟಕ್ಕೆ ಹೋಗಿ ಒಂದ್ ಹತ್ತಾರು ಬಾಳೆಹಣ್ಣುಗಳನ್ನ ಕಿತ್ಕೊಂಡ್ ಬಂದ.
ಬಾಳೆ
ಯಾಕಂದ್ರ ಉಪವಾಸ ಮುಗಿದ ಕೂಡ್ಲೆ ತಿನ್ನಾಕಿದೆಲ್ಲ. ಏನ್ ಮಾಡ್ತಾವ ಅಂದ್ರ ಪಕ್ಕದ ಬಾಳೆಹಣ್ಣಿನ ತೋಟಕ್ಕೆ ಹೋಗಿ ಎಲ್ಲಾ ಒಂದ್ ಹತ್ತಾರು ಬಾಳೆಹಣ್ಣುಗಳನ್ನ ಕಿತ್ಕೊಂಡ್ ಬಂದ, ಅದನ್ನ ಸುಲದ ಬಾಯಾಗ ಇಟ್ಕೊಂಡ ತಿಂದು ಬಿಡ್ತಾವ.
ಹಾಂ. ಬಿಡ್ತಾರ.
ಹೌದ?
ಹಾಂ.
ಈ ತರ ಸಿದ್ಧತೆ ಮಾಡ್ಕೊಂಡವ. ಈ ಕತೆಗೊಂದು ನಿಮ್ಮದೇ ಶೀರ್ಷಿಕೆಯನ್ನು ಊಹಿಸಿ ಹೇಳುವಿರಾ? ಅಂದ್ರ ಈ ಕತೆಗೆ ಶೀರ್ಷಿಕೆ ಏನೈತಂದ್ರ ಮಂಗಗಳ ಉಪವಾಸ. ಇದನ್ ಬಿಟ್ಟು ನಿಮ್ಮದೇ ಆದಂತಹ ಒಂದ ಇದಕ್ಕ ಹೆಡ್ಡಿಂಗ್ ಕೊಡ್ಬೇಕು. ಯಾರು ಹೇಳ್ತೀರಿ? ಒಂದ್ ನಿಮ್ಮದೇ ಈ ಕತೆ ಕೇಳಿರಿ ಈಗಾಗ್ಲೇ, ಇದಕ್ಕೊಂದ್ ಹೆಡ್ಡಿಂಗ್ ಹೇಳ್ರಿ ನೋಡೋಣ ಏನ್ರಿ.
ಮಂಗಗಳ ಯಾಕೆ ಉಪವಾಸ ಇದ್ದು?
ಹ್ಮ್ ಹ್ಮ್ ಮಂಗಗಳ ಉಪವಾಸ ಬಿಟ್ಟು ಬ್ಯಾರೆದೊಂದ ಹೆಡ್ಡಿಂಗ್ ನೀವೇ ಹೇಳ್ಬೇಕು. ಹೇಳ್ತೀರಿ? ಯಾರು ಹೇಳ್ತೀರಿ?
ಮಂಗಗಳು ಬಾಳೆಹಣ್ಣು
ತಿಂದವು. ಗುಡ್. ಮಂಗಗಳು ಬಾಳೆಹಣ್ಣನ್ನು ತಿಂದವು.
ಬಾಳೆಹಣ್ಣು
ಏನ್ ಇದೊಂದು ಹೆಡ್ಡಿಂಗ್ ಕರೆಕ್ಟ್ ಐತಿ. ಮತ್ತೆ ಹೇಳ್ರಿ. ಬರೀ ಮಂಗಗಳು ಅಂದ್ರೆ ನೋಡಿ, ಇದಕ್ಕೆ ಹೆಡ್ಡಿಂಗ ಮಂಗಗಳು. ಇದನ್ ಬಿಟ್ಟು ಮತ್ತೆ ಯಾಕೆ ಗೊತ್ತೈತಿ ಬೇರೆದ? ಮನುಷ್ಯರಿಗೆ ಉಪವಾಸ ಮಂಗಗಳಿಗಲ್ಲ, ಹಂಗಂದ್ರೆ ನಡಿ, ಹೌದಿಲ್ಲ?
ಹಾಂ ರೀ. ಹಾಂ ರೀ.
ಇನ್ನ ಕೆಲವೊಂದು ನಾ ಏನ್ ಹೇಳಿನಂದ್ರೆ ಇದ್ರೊಳಗ ದೊಡ್ಡ ಮಂಗ್ಯ ಹಿಂಗ್ ಹೇಳ್ತು, ಚಿಕ್ಕ ಮಂಗ್ಯ ಹಿಂಗ್ ಹೇಳ್ತು ಅಂತ ಹೇಳಿನಿಲ್ಲ. ಅವು ಯಾವ್ಯಾವ ಒಂದೊಂದ್ ವಾಕ್ಯ ಹೇಳ್ತಾ ಹೋಗ್ತೇನೆ. ಇದನ್ನ ಯಾವ ಮಂಗ ಅಂತು ಅಂತ ಹೇಳಿ ಹೇಳ್ತಾರ. ಅಯ್ಯೋ ಎಷ್ಟೊತ್ತು ಎಂದು ಬಾಯಲ್ಲಿ ಇಟ್ಟುಕೊಳ್ಳುವುದು, ನುಂಗಿಯೇ ಬಿಡೋಣ.
ಅವ್ರು ದೊಡ್ಡದು.
ಯಾವ್ದು ಹೇಳ್ತಿಲ್ಲ? ಎಷ್ಟೊತ್ತು ಬಾಯಲ್ಲಿ ಇಟ್ಟುಕೊಳ್ಳೋಣ, ನುಂಗಿಯೇ ಬಿಡೋಣ ಅಂತ ಹೇಳಿ ಎಲ್ಲಾನು ಹೇಳ್ತಾವ.
ಹಾಂ ರೀ.
ಎಲ್ಲಾ ಮಂಗಗಳು ಸೇರಿ ಎಷ್ಟೊತ್ತು ಬಾಯಲ್ಲಿ ಇಟ್ಟುಕೊಳ್ಳೋದು, ನುಂಗೇ ಬಿಡೋಣ ಅಂತ ಹೇಳಿ ಎಲ್ಲಾನು ನುಂಗಿ ಬಿಡ್ತಾವ.
ಹೇಳ್ತಾರ. ಹಾಂ ರೀ.
ಎಲ್ಲವೂ ಎಲ್ಲಾನು ದೊಡ್ಡಪ್ಪ ಬಾಳೆಹಣ್ಣು ತಂದಾಗಿದೆ, ಸುಮ್ಮನೆ ಕುಳಿತುಕೊಳ್ಳುವುದೇ ಸುಲಿವಿತವೇ ಆಗದೆ?
ಹಾಂ ರೀ.
ಯಾವ ಹೇಳ್ತೈತಿ?
ಸಣ್ಣ.
ಒಂದ್ ಪುಟ್ಟ ಮಂಗ ದೊಡ್ಡ ಮಂಗಗ ಹೇಳ್ತೈತಿ.
ಹಾಂ.
ಉಪವಾಸ ಎಂಬುದು ಮನುಷ್ಯರಿಗೆ ಬಿಟ್ಟದ್ದು, ನಮಗೆಲ್ಲ ಯಾಕೆ ಅದರ ಚಿಂತೆ? ಯಾವ ಹೇಳ್ತೈತಿ?
ದೊಡ್ಡ.
ದೊಡ್ಡ ಮಂಗ, ಹಿರಿಯ ಮಂಗ ಹೇಳ್ತೈತಿ.
ಹಾಂ ರೀ.
ಉಪವಾಸ ಎಲ್ಲ ಮನುಷ್ಯರಿಗೆ ಬಿಟ್ಟದ್ದು, ನಮ್ಮಂತವ್ರಿಗೆಲ್ಲ ಅಂತ ಹೇಳಿ, ನಮ್ಗೆ ಯಾಕೆ ಅದ್ರ ಚಿಂತೆ ಅಂತ ಹೇಳಿ ಯಾವ ಹೇಳ್ತೈತಿ?
ಹಾಂ.
ಹಿರಿಯ ಮಂಗ ದೊಡ್ಡ ಮಂಗ. ನಾವೆಲ್ಲರೂ ಪಕ್ಕದ ತೋಟದಿಂದ ಬಾಳೆಹಣ್ಣುಗಳನ್ನು ತಂದಿಡೋಣ, ನಾಳೆ ತಿನ್ನಲು ಈಗಿನಿಂದಲೇ ತಯಾರಿ ಮಾಡಿಕೊಳ್ಳೋಣ. ಯಾವ ಹೇಳ್ತೈತಿ?
ದೊಡ್ಡದು.
ಒಂದ್ ಒಟ್ಟು ಒಂದ್ ಅದರೊಳಗಿಂದ ಒಂದು ಮಂಗ ಹೇಳ್ತೈತಿ. ಗುಂಪಿನೊಳಗಿಂದ ಒಂದು ಮಂಗ ಹೇಳ್ತೈತಿ. ಮನುಷ್ಯರು ಉಪವಾಸ ವ್ರತ ಮಾಡುವಂತೆ ನಾವೇಕೆ ಮಾಡಬಾರದು? ಯಾವ ಹೇಳ್ತೈತಿ?
ದೊಡ್ಡ ಮಂಗ.
ದೊಡ್ಡ ಹಿರಿಯ ಮಂಗ ಹೇಳ್ತೈತಿ.
ಹಾಂ.
ಇದನ್ನ ನೀವು ಈಗಾಗಲೇ ಎಲ್ಲ ಪ್ರಶ್ನೆಗಳಿಗೆ ಉತ್ತರ ಏನ್ ಹೇಳಿದ್ರಲ್ಲ, ಅದನ್ನ ಇಲ್ಲಿ ಕೆಳಗಡೆ ಬರ್ಕೊಂಡ್ಬರ್ಬೇಕು.
ಹಾಂ ರೀ. ಹಾಂ.
ಬರೀತೀರಾ?
ಹಾಂ.